ಕಿತ್ತೂರು ತಾಲೂಕಿನ ತಿಗಡೋಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಾಯಿ ತೇಗೂರ ನಗರದ ಎಸ್ಸಿ ಸಮುದಾಯಕ್ಕೆ ರುದ್ರಭೂಮಿ ಮಂಜೂರು ಮಾಡುವಂತೆ ಆಗ್ರಹಿಸಿ ಸೋಮವಾರ ಇಲ್ಲಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಸರ್, ಈಗ ಏನು ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಒಳ್ಳೇದು.
ಎಸ್ಸಿ ಸಮುದಾಯದವರು ಮೃತಪಟ್ಟರೆ ಊರಿನ ಹೊರಗಡೆ ಅಥವಾ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಅಂತ್ಯ ಸಂಸ್ಕಾರ ಮಾಡುವ ಪರಿಸ್ಥಿತಿ ಇದೆ. ಹಲವಾರು ಬಾರಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಉಪವಿಭಾಗ ಅಧಿಕಾರಿಗಳಿಗೆ ರುದ್ರಭೂಮಿಗೆ ಜಾಗ ಮಂಜೂರು ಮಾಡುವಂತೆ ಮನವಿ ಮಾಡಿದರೂ ಇಲ್ಲಿಯವರೆಗೂ ಸಮಸ್ಯೆ ಬಗೆಹರಿದಿಲ್ಲ ಎಂದು ಮನವಿಯಲ್ಲಿ ದೂರಿದ್ದಾರೆ.
ಏನಲ್ರಿ, ನಮ್ಮ ನಾ ತ- ಕಿತ್ತೂರು ತಾಲೂಕ ನಾಯ್ತೂರು ಗ್ರಾಮದವ್ರು ನಾವು. ಆ, ನಮ್ಮಲ್ಲಿ ಎಸ್ ಸಿ ಕಾಲೋನಿ ಮಂದಿಗೆ ರುದ್ರಭೂಮಿ ಇಲ್ಲದ ಕಾರಣ ಡಿ ಸಿ ಸಾಹೇಬರಿಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ದೀವಿ. ಈಗ ಇತ್ತಿತ್ತಲಾಗೆ ಒಂದು ತಿಂಗಳಿಂದ ನಾವು ಎಸ್ ಸಿ ಅವರಿಗೆ, ತಹಶೀಲ್ದಾರ್ ಸಾಹೇಬರಿಗೆ, ಆ, ತಲಾಟೆ ಅವರಿಗೆ ಎಲ್ಲರಿಗೂ ಭೇಟಿಯಾಗಿದ್ದೀವಿ. ಅವ್ರು ಇನ್ನೂವರೆಗೆ ನಮಗೆ ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕಾಗಿ ನಾವು ಡಿ ಸಿ ಸಾಹೇಬರಿಗೆ ಬೆ- ಭೇಟಿಯಾಗಿ ಮನವಿ ಅರ್ಪಿಸ ಅರ್ಪಿಸಕ್ಕೆ ಬಂದಿದ್ದೀವಿ. ಟೋಟಲ್ ಒಂದು ಒನ್ ಫಿಫ್ಟಿ, ಎರಡು ನೂರು ಜನ ಆಗ್ತೀವಿ. ತೊಂದರೆ ಏನಿಲ್ಲ, ಜಾಗ ಇಲ್ಲ, ಸ್ವ- ಸ್ವಂತ ಜಾಗ ಇಲ್ಲ. ಈಗ ನಾವು ಯಾರಾದರೂ ತೀರ್ಕೊಂಡ್ರೆ ರೋಡ್ ಮೇಲೆ ಮತ್ತೆ ಊರ ಹಳ್ಳದ ಮೇಲೆ ಎಲ್ಲ ಸುಟ್ಟು ಬರಾಕತ್ತೀವಿ. ಮತ್ತು ನಮಗೆ ಸ್ವಂತ ಅನ್ನುವಂಥ ಜಾಗ ಇಲ್ಲ ಇನ್ನೋರಿಗೆ. ಅದಕ್ಕೆ ಕೊಡ್ಬೇಕಂತೇಳಿ ನಾವು ಎಸ್ ಎಸ್ ಸಾಹೇಬರಿಗೆ ಮತ್ತು ತಲಾಟಿ ಅವ್ರಿಗೂ ತಹಶೀಲ್ದಾರ್ ಅವ್ರಿಗೆ ಭೇಟಿ ಆದ್ವಿ. ಅವ್ರು ಇನ್ನೋರಿಗೆ ನಮಗೆ ಏನೂ ಹೆಲ್ಪ್ ಮಾಡಲಿಲ್ಲ. ಅದಕ್ಕಾಗಿ ನಾವು ಡಿ ಸಿ ಸಾಹೇಬ್ರಿಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ದೀವಿ.
ತಿಗಡೋಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಾಯಿ ತೇಗೂರ ನಗರದ ಎಸ್ಸಿ ಸಮುದಾಯಕ್ಕೆ ರುದ್ರಭೂಮಿಗೆ ಜಾಗ ಇದೆ. ಆದರೆ ತಲಾಟಿಯವರು ರೈತರಿಗೆ ತೊಂದರೆಯಾಗುತ್ತದೆ. ನಿಮ್ಮ ಸಮಾಜದ ಯಾವುದಾದರೂ ಜಮೀನು ನೀಡಿದರೆ ರುದ್ರಭೂಮಿಗೆ ಜಾಗ ಕೊಡಲಾಗುವುದು ಎಂದಿದ್ದಾರೆ. ಇದ್ದ ಜಾಗದಲ್ಲಿ ನಮಗೆ ರುದ್ರಭೂಮಿ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ತಿಗಡೋಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಾಯಿ ತೇಗೂರದ ಎಸ್ಸಿ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.